ಯಾರೇನು ಕೆಲಸ ಮಾಡಿಲ್ಲ ಇಲ್ಲಿ, ಎಲ್ಲ ಲೂಟಿ ಹೊಡೆಯೋ ಮಕ್ಕಳು ಬಂದಿರೋದು.
ಹ್ಮ್
ಇವರೇ ಅವರು ಅನ್ನೋದಿಲ್ಲ, ಯಾರೋ ಒಬ್ರು ಗೆದ್ದಿ ಒಳ್ಳೇದು ಮಾಡ್ರೆ ಸಾಕು.
ಇವಾಗ ಬಂದಿದ್ದ ಎಮ್ ಎಲ್ ಎ ಅಂತಂದರೆ ಎಲ್ಲ ಮಾಡ್ಬಿಡ್ತೀನಿ ಅಂದ್ರೆ ಏನೂ ಮಾಡಿಲ್ಲ.
ಬದಲಾವಣೆ ಬೇಕು.
ದುಡ್ಡೇ ದುಡ್ಡು ಬಡ್ಡು ಜನ ನೋಡಬಾರ್ದು. ದುಡ್ಡು ನೋಡಕ್ ಹೋದ್ರೆ ಜನ ಸಿಗಲ್ಲ.
ಲೋಕಸಭೆಯಲ್ಲಿ dk suresh ಅವ್ರು ಗೆಲ್ಬೇಕಾ, ಮಂಜುನಾಥ್ ಅವ್ರು ಗೆಲ್ಬೇಕಾ?
ನಮಗೆ dk suresh ಅವರೇ ಗೆಲ್ಲಬೇಕು.
ಯಾಕೆ dk suresh ಅವ್ರು ಗೆಲ್ಬೇಕು?
ಭಾಳಷ್ಟು ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ.
ಹಾಂ
ಆಮೇಲೆ ಜನಸೇವಕ, ಜನಗಳಿಗೆ ಎಲ್ಲ ಸಮಯದಲ್ಲೂ ಸಿಗ್ತಾರೆ.
ಹ್ಮ್
ಒಂದು ಫೋನ್ ಮಾಡಿದ್ರು ಫೋನ್ಗೆ ಸ್ಪಂದಿಸ್ತಾರೆ.
ಹ್ಮ್
ಆ ಟೈಮ್ಗೆ ಫೋನ್ ರಿಸೀವ್ ಮಾಡದೇ ಇದ್ದರು ಇನ್ನೊಂದು ಸರಿ ಮತ್ತೆ ಫೋನ್ ಮಾಡ್ತಾರೆ. ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಒಬ್ಬ ಸಂಸದನ್ನ ನಾವೇನು ನೋಡಿದರೆ ಅದು dk suresh ಮಾತ್ರ.
ಹ್ಮ್ ಹ್ಮ್
ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸಂಸದರಲ್ಲಿ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ dk suresh. ಅದ್ರಲ್ಲಿ ಎರಡನೇ ಮಾತಿಲ್ಲ. ನಾವೆಲ್ಲ ಈ ಬಾರಿ ಡಿ ಕೆ ಸುರೇಶ್ಗೆ ಬೆಂಬಲಿಸ್ತೀವಿ, ಡಿ ಕೆ ಸುರೇಶ್ನ ಗೆಲ್ಲಿಸ್ತೀವಿ.
ಮಂಜುನಾಥ್ ಅವ್ರು ಯಾಕೆ ಗೆಲ್ಬಾರ್ದು?
ಮಂಜುನಾಥ್ ಅವರು ಒಳ್ಳೆಯವರು, ಗೌರವಾನ್ವಿತರು, ಅವ್ರ ಬಗ್ಗೆ ನಮಗೆ ಎರಡನೇ ಮಾತಿಲ್ಲ.
ಹಾಂ
ಆದರೆ ಅವರು ರಾಜಕಾರಣಕ್ಕೆ ಹೊಸಬರು. ಆಮೇಲೆ ಮಂಜುನಾಥ್ ಅವರು ವೈಯಕ್ತಿಕವಾಗಿ ವರ್ಚಸ್ಸಿರೋಂಥ ವ್ಯಕ್ತಿ. ಆದರೆ ಈ ರಾಜಕಾರಣದಲ್ಲಿ ಆ ವಿಚಾರ, ಆ ವ್ಯಾಪ್ತಿನ ಗೊತ್ತಿರೋಂಥ ವ್ಯಕ್ತಿ ಕೊಟ್ಟರೆ ಇನ್ನಷ್ಟು ಹೆಚ್ಚು ಜನಸೇವೆ ಮಾಡೋಕ್ಕಾಗ್ತದೆ. ಸುಮ್ಮನೆ ಬ್ಲೈಂಡಾಗಿ ಸುಮಾರು ಮೂವತ್ತು ಮೂವತ್ತೆರಡು ವರ್ಷ ಅವರು ಸರ್ಕಾರಿ ಸೇವೆ ಮಾಡೋರೆ. ಸರ್ಕಾರಿ ಸೇವೆಯಲ್ಲಿ ಭಾಳಷ್ಟು ಸೇವೆ ಮಾಡೋರೆ ನಿಜ, ಅದನ್ನು ನಾವು ಎರಡನೇ ಮಾತಾಡೋಲ್ಲ. ರಾಜಕಾರಣಕ್ಕೆ ಹೊಸಬರು.
dk suresh ಅವರು ಎಷ್ಟು ಲೀಡಲ್ಲಿ ಗೆಲ್ಬೋದು ನಿಮ್ಮ ಪ್ರಕಾರ?
ಒಂದು ಲಕ್ಷದ ಮೇಲೆ ಗೆಲ್ತಾರೆ,
ಒಂದು ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಮೇಲೆ ಗೆಲ್ತಾರೆ.
ಸರ್, ಯಾರೋ ಒಬ್ರು ಗೆಲ್ಲಿ, ಏನೇ ಗೆಲ್ಲರು ಒಳ್ಳೇದನ್ನ ಒಳ್ಳೇದು ಮಾಡ್ರೆ ಸಾಕು ನಮಗೆ.
ಹಾಂ
ಇವರೇ ಅವರು ಅನ್ನೋದಿಲ್ಲ, ಯಾರೋ ಒಬ್ರು ಗೆದ್ದಿ ಒಳ್ಳೇದು ಮಾಡ್ರೆ ಸಾಕು.
ಹಾಂ ಹಾಂ
ಹ್ಞೂ ಇವರು ಅವರು ಅನ್ನೋದೇನಿಲ್ಲ, ಈ ಪಕ್ಷಾಂತರ ಆಗ್ಬಿಡ್ತದೆ ಅವರು ಇವರು ಅನ್ನೋಕೆ ಹೋದ್ರೆ.
ಹಾಂ ಯಾರೋ ಒಬ್ರು ಗೆಲ್ಬೇಕು,
ಯಾರೋ ಒಬ್ರು ಯಾರು ಗೆದ್ರೂ ಒಳ್ಳೇದು ಮಾಡ್ರೆ ಸಾಕು.
ಒಳ್ಳೇದು ಮಾಡಿದ್ರೆ ಸಾಕು.
ನಮ್ಕಿನ್ನ ಹಿರೀರಲ್ಲ ಅವ್ರೆ, ಇವ್ರು ಬರ್ತಾರೆ ನೋಡ್ರಿ, ನಮ್ಮ ಮೋದಿ ತಾತವ್ರು, ಅವ್ರನ್ನ ಕೇಳಿ ಹೇಳ್ತಾರೆ ಕ್ಲೀನಾಗಿ.
ಓಕೆ, ನೀವು ಮಾತಾಡ್ತೀರಾ?
ಧನ್ಯವಾದ ಬಂದಿದ್ದಕ್ಕೆ ಆರಾಮ.
ಈ ಬಾರಿ ಸುರೇಶ್ ಅವ್ರು ಗೆಲ್ಬೇಕಾ, ಸಿಎನ್ ಮಂಜುನಾಥ್ ಅವ್ರು ಗೆಲ್ಬೇಕಾ ಎಂ ಪಿಯಲ್ಲಿ?
ಸರ್, ನಮಗೆ ನಾವೇನಂದರೆ ನಾವು ಆಟೋ ಚಾಲಕರು ಸಂಘದಲ್ಲಿ ಸದಸ್ಯರುಗಳಷ್ಟೇ.
ಹಾಂ
ನಮಗೇನು ಅಂದರೆ ಅಭಿವೃದ್ಧಿ ಕಮ್ಮಿ ಆಗಿದೆ ಈ ಸತಿ.
ಹ್ಞೂ
ನಾಲ್ಕು ಬಾರಿ ಎಮ್ ಎಲ್ ಎ ಬಾಲಕೃಷ್ಣ ಆದರು, ಒಂದು ಬಾರಿ ಎ ಮಂಜು ಆದರು.
ಹ್ಞೂ ಹ್ಞೂ
ಯಾರೇನೂ ಕೆಲಸ ಮಾಡಿಲ್ಲ ಇಲ್ಲಿ, ಎಲ್ಲ ಲೂಟಿ ಹೊಡೆಯೋ ಮಕ್ಕಳೇ ಬಂದಿರೋದು.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಮಾತಲ್ಲಿ ಕೇಳಿ, ಕೇಂದ್ರ ಸರ್ಕಾರ ಬಂದರೆ ಮೋದಿಯವರೇ ಇರಬೇಕು.
ಹ್ಮ್
ಆಮೇಲೆ ಅಭಿವೃದ್ಧಿ ಬೇಕು ಅಂದರೆ ನಮ್ಮ ಮೋದಿ ಇರಬೇಕು.
ಅಭಿವೃದ್ಧಿ ಬೇಕಂದ್ರೆ ಮೋದಿ ಅವರೇ ಬೇಕು.
ಆಮೇಲೆ ದೇಶ ಮಾರಬೇಕು ಅಂದರೆ ಕಾಂಗ್ರೆಸ್ ಇರಬೇಕು.
ಹ್ಮ್
ಇದ್ರ ಬಗ್ಗೆ ನೀವೇನಾರ ಆನ್ಸರ್ ಮಾಡಂಗಿದ್ರೆ ಹೇಳಿ, ಅದಕ್ಕೆ ಆನ್ಸರ್ ನಾನು ಕೊಡ್ತೀನಿ.
ದೇಶ ಮಾರ್ಬೇಕಂದ್ರೆ ಕಾಂಗ್ರೆಸ್ ಬೇಕು,
ದೇಶ ಮಾರಬೇಕು ಅಂದ್ರೆ ಕಾಂಗ್ರೆಸ್ ಬೇಕು,
ಅಭಿವೃದ್ಧಿ ಆಗ್ಬೇಕಂದ್ರೆ B J P.
B J P ಬೇಕು, ನಮ್ಮ ಮೋದಿ ಇರಬೇಕು.
ಈಗ ಬರೀ ಇವ್ ವಾಯ್ಸ್ ಮಾತ್ರ ಬರ್ತಾ ಇರ್ತೆ, ವಾಯ್ಸ್ ಬರ್ತಾ ಇತ್ತ ಅಲ್ಲಿ.
ಆಮೇಲೆ ಆಮೇಲೆ ಇನ್ನೊಂದು ಒಂದು ಮಾತು ಹೇಳ್ತೀನಿ ಅಂದರೆ, ಐದು ವರ್ಷದಲ್ಲಿ ಹಿಂದೆಡೆ ಬಂದ ಸದಸ್ಯರು ಏನಂದರು, ಎಮ್ ಎಲ್ ಎ ಗಾರ್ಮೆಂಟ್ಸ್ ಕಟ್ಟಿಸ್ತೀನಿ ಅಂದರು, ಅದು ಆಗಲಿಲ್ಲ.
ಹ್ಮ್
ಇವಾಗ ಬಂದಿದ್ದ ಎಮ್ ಎಲ್ ಎ ಏನಂದರೆ ಎಲ್ಲ ಮಾಡಿಬಿಡ್ತೀನಿ ಅಂದರು, ಏನೂ ಮಾಡಿಲ್ಲ. ನಮ್ಮ ಸರ್ಕಾರ ಚೆನ್ನಾಗಿರ್ಬೇಕಂದ್ರೆ ಮೋದಿ ಬೇಕು ಅಷ್ಟೆ. Thanks.
ಬೇಕಾ
ಯಾರು ಡಾಕ್ಟ್ರು ಸರ್?
ಡಾಕ್ಟ್ರು? ಯಾಕೆ?
ಯಾರು ಬಂದ್ರು ಏನು ಸರ್?
ಹಾ
ನೋಡಿ ನಮ್ಮ ರೋಡ ತಿನ್ಬಿಟ್ಟು magadi road ಇನ್ನೂ ಮಾಡೋರಿಲ್ಲ.
ಹಾ
ನೋಡೋಣ ಯಾರು ಮಾಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಮಾಡಿ ಇದು ಮಾಡೋಣ ಅನ್ಕೊಂಡಿದ್ದೀವಿ. ಡಾಕ್ಟ್ರು ಇದು ಇಲ್ಲಿ ನಮ್ಮಲ್ಲಿ ಡಾಕ್ಟ್ರು ಬಂದು ಇದುವರೆಗೆ ಯಾವುದೂ ಏನೂ ಇದು ಮಾಡಿಲ್ಲ.
ಹಾ
ಮಾಗಡಿಗೆ ಏನಿದ್ರು ಹಾಸ್ಪಿಟ್ಲಿಗೆ ಹೋದವ್ರಿಗೆ ಏನೋ ಸಹಾಯ ಮಾಡೋರಂತೆ, ಅದ್ರ ಬಗ್ಗೆ ನಮಗಿನ್ನೂ ವಿಚಾರ ಗೊತ್ತಿಲ್ಲ.
ಸೊ ನಿಮ್ಮ ಪ್ರಕಾರ ಡಾಕ್ಟರ್ ಗೆಲ್ಲಬೇಕು.
ಇನ್ನು ಡಿ ಕೆ ಡಾಕ್ಟ್ರು ಗೆದ್ದರು ಓಕೆ, ಇವ್ರು ಬಂದರು ಓಕೆ, ಸಮಾಜ ಸೇವೆ ಮಾಡೋರು ಮೇಯ್ನ್ ಬೇಕಷ್ಟೇ.
ಹಾ
ಇವರು ಒಂದು ಸ್ವಲ್ಪ ಮಾಡೋರೆ. ಡಿ ಕೆ ಆಲೆ ಎರಡು ಮೂರು ಸತಿಯಿಂದ ಗೆದ್ದವ್ರೆ ಯಾರೋ ನಮ್ಮ ಸುರೇಶ್ ಅವರು ಎರಡು ಮೂರು ಸತಿ ನೋಡಿದ್ದೀವಿ.
ಹಾ ಹ್ಮ್
ಡಾಕ್ಟ್ರು ಗೆದ್ದರು ಇನ್ನೊಂದು ಸತಿ ನೋಡ್ಬೋದು, ಏನಾಯ್ತದೆ ಎತ್ತಾಯ್ತದೆ ಕೊಡೋಣ ಅಂತ ಒಂದು ಐತೆ, ನೋಡೋಣ ಇನ್ನು.
ಸೊ ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತ.
ಯಾಕೆಂದರೆ ಇವಾಗಿನ ಇದರಲ್ಲಿ ಇವ್ರು ಬರ್ತಾರ ಅವ್ರು ಬರ್ತಾರ ಅನ್ನೋದಕ್ಕಿಂತ ಸೇವೆ ಸೇವೆ ಯಾರು ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು.
ಹಾ ಹಾ
ಅವ್ರು ಮಾಡಿದ್ರೆ ಪಕ್ಕ. ಇವಾಗ ಡಾಕ್ಟ್ರು ಸೇವೆ ಮಾಡವ್ರೆ, ಬಡವ್ರ ಬಗ್ಗೆ ಏನೋ ಎಲ್ರಿಗೂ ಮಾಡೋರಂತೆ ಇವೆಲ್ಲ ಮಾಡವ್ರೆ. ಮಾಡಿರೋ ಲೆಕ್ಕಕ್ಕೆ ಸೇರೋದಕ್ಕೆ ಹೋದರೆ ಅವರು ಬರಬೇಕು. ಇವರು ಆಲೇ ಒಂದು ಮೂರ್ನಾಲ್ಕು ಸತಿಯಿಂದ ಗೆದ್ದವ್ರೆ, ಮಾಡವ್ರೆ. ನೋಡೋಣ, ಹೊಸಬ್ರಿಗೆ ಒಂದು ಸತಿ ಅವಕಾಶ ಕೊಡಬೇಕು ಅನ್ನೋದು ಒಂದು ಇಚ್ಛೆ ಇದೆ.
Okay sir, thank you.
Thanks.
Manjunath ಅವ್ರು ಗೆಲ್ಬೇಕಾ?
ಆ, ಈ ಸಲ ಡಿ ಕೆ ಶಿವಕುಮಾರ್ ಗೆಲ್ಲಬೇಕು ಅಂತ ಅಂತ ಹೇಳ್ತಾ ಇದ್ದೀನಿ.
ಡಿ ಕೆ ಸುರೇಶ್ ಅವರು.
ಡಿ ಕೆ ಸುರೇಶ್ ಅವರು. ಹಾಂ,
ಹಾ, ಯಾಕೆ ಡಿ ಕೆ ಸುರೇಶ್ ಗೆಲ್ಬೇಕು?
ಡಿ ಕೆ ಸುರೇಶ್ ಅವರು ಅಂತ ಅಣ್ಣ, ಅವರು ಕೊರೋನಾ ಟೈಮಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಅವರು ಊಟ ಎಲ್ಲ ಡಿಪೋ ಇದು ರಾಮನಗರದಿಂದ ಮಾಡಿ ಎಲ್ಲ ಕಳಿಸ್ತಾ ಇದ್ರು. ಯಾಕಂದರೆ ನಾನು ಒಬ್ಬ ಕೊರೋನಾ ಪೇ ಕೊರೋನಾ ಪೇಷಂಟಾಗಿ ನಾನು ನೋಡಿದ್ದೀನಿ.
ಹ್ಮ್
ನಾನು ಇದ್ದಂಥ ವಾರ್ಡಲ್ಲಿ ಅವರು ಅಲ್ಲಿಂದ ಊಟ ಕಳಿಸ್ತಾಯಿದ್ರು. ನಾನು ಏಳು ದಿನ ಅಂತ ಏಳು ದಿನ ಇದ್ದೆ, ನಂದು ಪಾಸಿಟಿವ್ ಬಂದಿತ್ತು.
ಹ್ಮ್ ಹ್ಮ್
ಅದರಿಂದ ಇಲ್ಲಿ ಸೋಮೇಶ್ವರ ಕಾಲೋನಿ ಇದರಲ್ಲಿ ನಮ್ಮನ್ನು ಅಲ್ಲಿ ಕೊರೋನಾ ಇದರಲ್ಲಿ ಅಲ್ಲಿ ಹಾಕಿದ್ರು ರೂಮ್ಗೆ. ಒಂದು ವಾರ ಊಟ ಎಲ್ಲ ಕೊಟ್ಟಿದ್ದಾರೆ. ಕೊರೋನಾ ಇದ್ರಲ್ಲಿ ಯಾರೂ ಬಂದಿರಲಿಲ್ಲ, ಫ್ಯಾಮಿಲಿ ಯಾರೂ ಬಂದಿರಲಿಲ್ಲ. ಆದ್ದರಿಂದ ನಾವು ಕಾಂಗ್ರೆಸ್ಗೆ ವೋಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಸೊ ಗೆಲ್ತಾರ ಡಿ ಕೆ ಸುರೇಶ್ ಅವರು?
ಹೌದು, ಗೆಲ್ತಾರೆ
ಎಷ್ಟು ಲೀಡಲ್ಲಿ ಗೆಲ್ಬೋದು?
ಸರ್. ಏನಿಲ್ಲ ಅಂತ ಅಂದ್ರೂ ಸರ್, ಇದೆ ಸರ್, ಅದು ಹೇಳೋಕ್ಕಾಗಲ್ಲ. ಗೆಲ್ತಾರೆ ಸರ್, ಗೆಲ್ತಾರೆ ಸರ್, ಹೇಳೋಕ್ಕಾಗಲ್ಲ ನಾವು, ಗೆಲ್ತಾರೆ.
ಒಟ್ನಲ್ಲಿ ಗೆಲ್ತಾರೆ. ಹಾಂ, ಕೆಲಸ ಮಾಡೋರೆ ಹೆಂಗಾದ್ರೆ?
ಹ್ಞೂ ಸರ್, ಕೆಲಸ ಮಾಡಿದ್ದಾರೆ ಸರ್. ಯಾರೋ ಬಡವ್ರಿಗೆ ಬಡವ್ರ ಬಗ್ಗರಿಗೆಲ್ಲ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಗೆಲ್ಲೋದು.
Okay, thank you.
Okay sir.
ಸರಿ, ಡಿ ಕೆ ಸುರೇಶ್ ಗೆಲ್ಬೇಕಾ, ಮಂಜುನಾಥ್ ಗೆಲ್ಬೇಕಾ?
ಮಂಜುನಾಥ್ ಗೆಲ್ಬೇಕು ನಮಗೆ.
ಹಾಂ.
ಹಾಂ, ಹೊಸ ವ್ಯಕ್ತಿ, ವ್ಯಕ್ತಿ ಒಳ್ಳೆ ಒಳ್ಳೆ ಮನುಷ್ಯ.
ಯಾಕೆ? ಹಾಂ ಹಾಂ
ವ್ಯಕ್ತಿ ಮೇಲೆ ಡಿಪೆಂಡ್ ಮಾಡಬೇಕು. ಯಾರು ಎಲ್ಲರನ್ನೂ ಹೊಸಬ್ರನ್ನೇ ತರಬೇಕು, ಹಳಬ್ರನ್ನ ತರಬಾರ್ದು.
ಹ್ಞೂ
ಜೀವನದಲ್ಲಿ ಚೇಂಜಸ್ ಇದ್ದರೆ ಜನಕ್ಕೂ ಒಂದು ಅನುಕೂಲ ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜನ ಒಬ್ರನ್ನ ವ್ಯಕ್ತಿ ನೋಡಬೇಕು.
ಬದಲಾವಣೆ ಬಯಸ್ಬೇಕು.
ದುಡ್ಡೇ ದುಡ್ಡು ಬಡ್ಡು ಜನ ನೋಡಬಾರ್ದು. ದುಡ್ಡು ನೋಡೋಕೆ ಹೋದರೆ ಜನ ಸಿಗಲ್ಲ.
ಹ್ಞೂ
ಮಂಜುನಾಥ್ ಇಸ್ ಗೆಲ್ತಾರೆ ಲೆಕ್ಕಕ್ಕೆ ಸರ್.
ಎಷ್ಟು ಲೀಡಲ್ಲಿ ಗೆಲ್ಬೋದು?
ಹತ್ತು ಸಾವಿರ ಆಗ್ಬೋದು, ಐದು ಸಾವಿರ ಆಗ್ಬೋದು, ನೂರು ಆಗ್ಬೋದು, ಮಂಜುನಾಥ ಲೀಡಿಂಗಲ್ಲಿ ಹೊಡಿತಾರೆ.
ಓಕೆ.